ಆಲೂಗೆಡ್ಡೆ ರೈತರೆಲ್ಲರಿಗೂ ಸೋಲ್ ಆಫ್ ಕೃಷಿಗೆ ಸ್ವಾಗತ. ಮುಂಗಾರು ಮಳೆ ಆರಂಭಕ್ಕೆ ಮುನ್ನ ಆಲೂಗೆಡ್ಡೆ ಬೆಳೆಯುವ ರೈತರಿಗೆ ಕೆಲವು ವಿಷಯಗಳನ್ನು ತಿಳಿಸೋಕ್ಕೋಸ್ಕರ ಈ ವಿಡಿಯೋ ಮುಂದೆ ನಿಮ್ಮ ಮುಂದೆ ಬಂದಿದ್ದೀವಿ. ನೀವು ನಾವು ಸೋಲ್ ಆಫ್ ಕೃಷಿ ಸೂಚಿಸಿದ AMC ವಿಧಾನವನ್ನು ಅನುಸರಿಸಿ ದಕ್ಷಿಣ ಭಾರತದ ಭಾಗಗಳಲ್ಲಿ ಮಳೆಗಾಲದಲ್ಲಿ ನೀವು ಕಡಿಮೆ ವೆಚ್ಚದಲ್ಲಿ ಆಲೂಗೆಡ್ಡೆ ಬೆಳೆಯಬಹುದು ಎಂದು ತಿಳಿಸಿಕೊಡೋಕ್ಕೋಸ್ಕರ ಈ ವಿಡಿಯೋ ಮುಂದೆ ನಿಮ್ಮ ಮುಂದೆ ಬಂದಿದ್ದೀವಿ. ದಕ್ಷಿಣ ಭಾರತದಲ್ಲಿ ಆಲೂಗೆಡ್ಡೆನ ಕರ್ನಾಟಕ ಮತ್ತು ಮಹಾರಾಷ್ಟ್ರ, ಆಂಧ್ರ ಪ್ರದೇಶದ ಚಿತ್ತೂರು ಡಿಸ್ಟ್ರಿಕ್ಟ್ ಮತ್ತು ತಮಿಳುನಾಡಿನ ಊಟಿ ಆ್ಯಂಡ್ ಮತ್ತು ಕೊಡೈಕೆನಾಲ್ನಲ್ಲಿ ಮಾನ್ಸೂನ್ ಋತುವಿನಲ್ಲಿ ಬೆಳೆಯಲಾಗುತ್ತೆ. ಕರ್ನಾಟಕದಲ್ಲಿ ಹಾಸನ, ಬೆಳಗಾವಿ, ಚಿಕ್ಕಮಗಳೂರು ಮತ್ತು ಧಾರವಾಡ ಜಿಲ್ಲೆಗಳಲ್ಲಿ ಮಾನ್ಸೂನ್ ಅಂದರೆ ಖರೀಫ್ ಋತುವಿನಲ್ಲಿ ಆಲೂಗೆಡ್ಡೆ ಬೆಳೆಯಲಾಗುತ್ತೆ. ಹಾಸನವು ಪ್ರಮುಖ ಉತ್ಪಾದಕ ಕೇಂದ್ರವಾಗಿದೆ. ಈ ಅವಧಿಯಲ್ಲಿ ಆಲೂಗೆಡ್ಡೆಯನ್ನು ಮಳೆಯಾಶ್ರಿತ ಬೆಳೆಯಾಗಿ ಬೆಳೆಯಲಾಗುತ್ತೆ. ಮಾನ್ಸೂನ್ ಋತುವಿನಲ್ಲಿ ಆಲೂಗೆಡ್ಡೆ ಅಕಾಲಿಕ ಆಲೂಗೆಡ್ಡೆ ಬೆಳೆಯಾದ್ದರಿಂದ ಅನೇಕ ಸಮಸ್ಯೆಗಳಿಗೆ ಎದುರಾಗುತ್ತೆ. ರೋಗಮುಕ್ತ ಬೀಜ ಬೀಜಗಳನ್ನು ಪಡೆಯುವುದು ಹೆಚ್ಚು ಕಷ್ಟಕರವಾಗ್ತಾ ಇದೆ. ಮಳೆಯ ಮಾದರಿಗಳು ಹೆಚ್ಚು ಅನಿಯಮಿತವಾಗುತ್ತಿದೆ. ಇದರಿಂದಾಗಿ ರೈತರು ತಮ್ಮ ಬೆಳೆಗಳನ್ನು ನಿರ್ವಹಿಸಲು ಕಷ್ಟ ಆಗ್ತಾ ಇದೆ. ಹಲವು ಬಾರಿ ಮೊಳಕೆ ಚೆನ್ನಾಗಿ ಒಡೆಯದೆ ಬೆಳೆ ಕಡಿಮೆಯಾಗುತ್ತದೆ. ಮಳೆ ನೀರಿನ ಹರಿವಿನಿಂದ ಮಣ್ಣಿನ ಸವ ಸವಕಳಿ ಹೆಚ್ಚಾಗಿ ತೊಂದರೆ ಆಗ್ತಾ ಇದೆ. ವಿಶೇಷವಾಗಿ ಅರಕಲಗೂಡು, ಹಾಸನ ಮತ್ತು ಚಿಕ್ಕಮಗಳೂರು ಪ್ರದೇಶದಂತಹ ಕಳಪೆ ಮಣ್ಣಿನ ನಿರ್ವಹಣಾ ಪದ್ಧತಿಗಳಿಂದ ಈ ಸಮಸ್ಯೆ ಜಾಸ್ತಿ ಕಾಣಿಸ್ಕೋತಾ ಇದೆ. ಮಳೆ ಆಶ್ರಿತ ಪ್ರದೇಶದಲ್ಲಿ ಸಾವಯವ ಪದಾರ್ಥಗಳ ಅಂಶ ಮತ್ತು ಪೋಷಕಾಂಶಗಳ ಕೊರತೆ ಹೆಚ್ಚಾಗಿ ಮಣ್ಣಿನಲ್ಲಿರುವುದರಿಂದ ಆಲೂಗೆಡ್ಡೆ ಬೆಳೆಗೆ ಮತ್ತು ಇಳುವರಿಗೆ ಪ್ರಭಾವ ಆಗ್ತಾ ಇದೆ. ಈ ಕನ್ಸಲ್ಟೆಂಟ್ಗಳು, ಡೀಲರ್ಗಳು, ಫರ್ಜಿ ಡಾಕ್ಟರ್ಗಳು ತಪ್ಪು ದಾರಿಗೆ ಎಳೆಯುವುದರಿಂದ ಕೂಡ ಪೋಷಕಾಂಶಗಳ ಬಳಕೆ ತೀವ್ರವಾಗಿ ಅಸಮತೋಲನಗೊಳ್ತಾ ಇದೆ ಮತ್ತು ರೋಗಗಳು ಹೆಚ್ಚಾಗ್ತಾ ಇವೆ ಮತ್ತು ಇಳುವರಿಯನ್ನು ಕ ಕೂಡ ಕಡಿಮೆ ಮಾಡ್ತಾ ಇದೆ. ಮಳೆಯಾಶ್ರಿತ ಆಲೂಗೆಡ್ಡೆ ಬೆಳೆಗಳಲ್ಲಿ ವಿವಿಧ ಕೀಟಗಳು ಮತ್ತು ರೋಗಗಳು ಹೆಚ್ಚಾಗಿ ಬರು ಬರುತ್ತೆ. ರಾಸಾಯನಿಕಗಳು ಮತ್ತು ರಸಗೊಬ್ಬರಗಳ ಅತಿಯಾದ ಬಳಕೆಯಿಂದಾಗಿ ಕೃಷಿ ವೆಚ್ಚವು ದಿನದಿನಕ್ಕೆ ಹೆಚ್ಚಾಗ್ತಾ ಇದೆ. ಇದಲ್ಲದೆ ಹೀಗೆ ಉತ್ಪಾದಿಸುವ ಆಲೂಗೆಡ್ಡೆಯಲ್ಲಿ ರಾಸಾಯನಿಕ ಅವಶೇಷಗಳು ಅತಿಯಾಗಿ ಉಳಿಯೋದ್ರಿಂದ ಇದು ಮಾನವನ ಆರೋಗ್ಯಕ್ಕೆ ಹಾನಿಕಾರಕವಾಗೂ ಕೂಡ ಇದೆ. ನಾವು ಸೋಲ್ ಆಫ್ ಕೃಷಿಯಲ್ಲಿ ಆಲೂಗೆಡ್ಡೆ ಉತ್ಪಾದನೆಯ ಎಲ್ಲ ಹಂತಗಳನ್ನು ವಿಮರ್ಶಾತ್ಮಕವಾಗಿ ಪರಿಶೀಲಿಸಿ ಮತ್ತು ಹಲವಾರು ಪ್ರಯೋಗಗಳನ್ನು ನಡೆಸಿ ಮತ್ತು ರೈತರು ಅತ್ಯಂತ ಕಡಿಮೆ ವೆಚ್ಚದಲ್ಲಿ ಆಲೂಗೆಡ್ಡೆಯನ್ನು ಉತ್ಪಾದಿಸಲು ಮತ್ತು ರೆಸಿಡ್ಯೂ ಇಲ್ಲದಂಥ ಆಲೂಗೆಡ್ಡೆಯನ್ನು ಉತ್ಪಾದಿಸಲು ಒಂದು ಪ್ಯಾಕೇಜನ್ನು ಮಾಡಿ ತಮ್ಮ ಮುಂದೆ ಇಡ್ತಾ ಇದ್ದೀವಿ. ಕನಿಷ್ಠ ವೆಚ್ಚದಲ್ಲಿ ಸುರಕ್ಷಿತ ಆಲೂಗೆಡ್ಡೆ ಬೆಳೆ ಬೆಳೆಯಲು ರೈತರು ಈ ಎಲ್ಲ ಹಂತಗಳನ್ನು ಅನುಸರಿಸಿದರೆ ಲಾಭ ಪಡೆಯಬಹುದು. ಮೊದಲಿಗೆ ಬೀಜಗಳ ಮೊಳಕೆ ಒಡೆಯುವುದು ಮೊದಲು ಏನು ಮಾಡಬೇಕು ಅಂತ ತಿಳ್ಕೋಬೇಕು.
ಆಲೂಗೆಡ್ಡೆ ಬೀಜಗಳನ್ನು ಸಾಮಾನ್ಯವಾಗಿ ಕೋಲ್ಡ್ ಸ್ಟೋರೇಜ್ಗಳಿಂದ ಹೊರತಂದು ಮಾರುಕಟ್ಟೆಗೆ ಬಿಡಲಾಗುತ್ತೆ. ಬೀಜಗಳನ್ನು ತಂದ ನಂತರ ರೈತರು ಬೀಜಗಳನ್ನು ತಂಪಾದ ಮತ್ತು ಪ್ರಕಾಶವಾಗಿರುವ ಸ್ಥಳದಲ್ಲಿ ತೆಳ್ಳಗೆ ಹರಡಬೇಕು. ಬಿಸಿಲು ತಾಕುವುದನ್ನು ತಪ್ಪಿಸಬೇಕು. ಮತ್ತು ಮೇಲೆ ನೀರು ಇದ್ದರೆ ಅದನ್ನು ಪೂರ್ವವಾಗಿ ಪೂರ್ತಿಯಾಗಿ ಒಣಗಲು ಬಿಡಬೇಕು. ಇಲ್ಲದಿದ್ದರೆ ಇದು ಬೀಜಗಳನ್ನು ಕೊಳೆಯುವ ಕಾರಣವಾಗುತ್ತೆ. ಸರಿಯಾಗಿ ನೋಡಿ ಹಾನಿಗೊಳಗಾದ ಮತ್ತು ರೋಗಪೀಡಿತ ಬೀಜಗಳನ್ನು ಎಚ್ಚರಿಕೆಯಿಂದ ತೆಗೆದುಹಾಕಬೇಕು. ಒಂದು ವಾರದ ನಂತರ ಗೆಡ್ಡೆಗಳನ್ನು ಪರೀಕ್ಷಿಸಿ ಮತ್ತೆ ಮೇಲಿನ ಮೊಳಕೆಗಳನ್ನು ತೆಗೆದುಹಾಕಬೇಕು. ಕೆಟ್ಟಿರುವ ಬೀಜಗಳನ್ನು ತೆಗೆದುಹಾಕಬೇಕು. ಇದು ಹೆಚ್ಚಿನ ಮೊಳಕೆಗಳನ್ನು ಪಡೆಯಲು ಸಹಾಯ ಮಾಡುತ್ತೆ. ಹೀಗೆ ಮಾಡುವುದರಿಂದ ಮೊಳಕೆ ನಿಧಾನವಾಗಿ ಬರುತ್ತೆ ಮತ್ತು ದೃಢವಾಗಿ ಆರೋಗ್ಯಕರವಾದ ಮೊಳಕೆಗಳನ್ನು ಬರುತ್ತೆ. ಪ್ರತಿ ಆಲೂಗೆಡ್ಡೆಗೆ ಬೀಜ ಆಲೂಗೆಡ್ಡೆ ಬೀಜಕ್ಕೆ ನಾಲ್ಕರಿಂದ ಐದು ಮೊಳಕೆ ಇರಬೇಕು. ಲೇಟಾಗಿ ಕೊನೆಯ ಹಂತದಲ್ಲಿ ಬೀಜವನ್ನು ತರುವ ರೈತರು ಮತ್ತು ಬಿತ್ತನೆಗಾಗಿ ಕಾಯಲು ಸಾಧ್ಯವಾಗದ ರೈತರು ಆಲೂಗೆಡ್ಡೆಯನ್ನು ಗಿಣ್ಣು ಗಿಣ್ಣಾಗಿ ಕತ್ತರಿಸಿ AMC ಮತ್ತು ಎ ಸಿ ಟಿಯೊಂದಿಗೆ ಸಂಸ್ಕರಿಸಿ ಕೂಡಲೇ ನಾಟಿ ಮಾಡಬೇಕು. ಬೀಜ ಸಂಸ್ಕರಣೆಗಾಗಿ ಐದು ಲೀಟರ್ AMC ಮತ್ತು ಐದು ಕೆ ಜಿ ಎ ಸಿ T ಪೌಡ್ರನ್ನು hundred litre ನೀರಿನಲ್ಲಿ ಬೆರೆಸಿ ಗೆಡ್ಡೆಗಳನ್ನು ಅಥವಾ ಕಟ್ ಮಾಡಿದ ಗೆಡ್ಡೆಯ ಪೀಸ್ಗಳನ್ನು ಸಂಪೂರ್ಣವಾಗಿ ದ್ರಾವಣದಲ್ಲಿ ಅದ್ದಿ ಕೂಡಲೇ ಬಿತ್ತನೆ ಮಾಡಬೇಕು. ಯಾವುದೇ ಕಾರಣಕ್ಕಾಗಿ ಬಿತ್ತನೆಯನ್ನು ಮುಂದೂಡಬಾರದು. ಆದ್ದರಿಂದ ನೀವು ಬೀಜಗಳನ್ನು ಹೊಲದಲ್ಲಿಯೇ ಬೀಜೋಪಚಾರವನ್ನು ಮಾಡುವುದು ಒಳ್ಳೆಯದು. ಮ್ಯಾಂಕೋಸೆಬ್ನಂತಹ ರಾಸಾಯನಿಕಗಳನ್ನು ಬಳಸಿದರೆ ಉಪಯುಕ್ತ ಸೂಕ್ಷ್ಮಜೀವಿಗಳು ಕೂಡ ಸತ್ತೋಗಿ ಮಣ್ಣಿನ ಆರೋಗ್ಯವನ್ನು ಹಾಳು ಮಾಡುತ್ತೆ. ಮೊಳಕೆ ಒಡೆಯೋದ್ರಿಂದ ಮತ್ತು ಬೀಜೋಪಚಾರದಿಂದ ಇಳುವರಿ ಗಮನಾರ್ಹವಾಗಿ ಹೆಚ್ಚುತ್ತೆ. ಏಕೆಂದರೆ ಇದು ಬೇಗ ಮೊಳಕೆ ಒಡೆಯಲು ಸಹಾಯ ಮಾಡುತ್ತೆ ಮತ್ತು ಬೆಳೆ ಹತ್ತರಿಂದ ಹದಿನೈದು ದಿನಗಳ ಮೊದಲೇ ಕೊಯ್ಲಿಗೆ ಬರುತ್ತೆ. ಮಳೆಯಾಶ್ರಿತ ಪ್ರದೇಶದಲ್ಲಿ ಬೆಳೆ ಹತ್ತರಿಂದ ಹದಿನೈದು ದಿನಗಳನ್ನು ಉಳಿಸುವುದು ಅಂದರೆ ಬಹಳ ಮುಖ್ಯ. ಬೀಜಗಳನ್ನು ಸಂಸ್ಕರಿಸುವುದರಿಂದ ಎಳೆ ಮೊಳಕೆಗಳು ರೈಜೋಕ್ಟೋನಿಯಾದಿಂದ ಬರುವ ಕಪ್ಪು ಪೊರೆ ಮತ್ತು ಎರ್ವೀನಿಯಾಯಿಂದ ಬರುವ ಕಪ್ಪು ಕಾಲು ರೋಗವನ್ನು ಕಡಿಮೆ ಮಾಡುತ್ತೆ ಮತ್ತು ಅಂಗಮಾರಿ ರೋಗ ಬರುವುದನ್ನು ಕೂಡ ಕಡಿಮೆ ಮಾಡುತ್ತೆ. ಹೆಚ್ಚಿನ ಇಳುವರಿಗೆ ಸಣ್ಣ ಮತ್ತು ಬಲವಾದ ಮೊಳಕೆಗಳು ಬಹಳ ಮುಖ್ಯ. ಕಡಿಮೆ ಕಾಂಡಗಳು ಬರುತ್ತವೆ, ಆದ್ದರಿಂದ ಗಡ್ಡೆಗಳ ಸಂಖ್ಯೆ ಕಡಿಮೆಯಾಗಿ ಅವುಗಳ ಗಾತ್ರ ಹೆಚ್ಚಾಗುತ್ತೆ. ಇದರಿಂದ ಇಳುವರಿ ಕೂಡ ಹೆಚ್ಚಾಗುತ್ತೆ. ಅದಲ್ಲದೆ ದಪ್ಪ ಆಲೂಗೆಡ್ಡೆಗಳಿಗೆ ಮಾರ್ಕೆಟ್ನಲ್ಲಿ ಒಳ್ಳೆಯ ಬೆಲೆ ಕೂಡ ಸಿಗುತ್ತೆ. ಬಿತ್ತನೆ ಸಮಯದಲ್ಲಿ ನಾಲ್ಕು ಟನ್ ಗೊಬ್ಬರದ ಜೊತೆಗೆ ಐದು K G A C T ಮತ್ತು ಐದು ಲೀಟ್ರ್ ಎ ಎಮ್ ಸಿಯನ್ನು ಬೆರೆಸಿ ತೇವಾಂಶದೊಂದಿಗೆ ಅದನ್ನು ಒಂದು ರಾಶಿ ಮಾಡಬೇಕು. ಆ ರಾಶಿಯನ್ನು ಒಂದರಿಂದ ಎರಡು ದಿನದವರೆಗೆ ಇಟ್ಟು ಈ ಸಂಸ್ಕರಿಸಿದ ಗೊಬ್ಬರವನ್ನು ನಾಟಿ ಮಾಡುವ ಮೊದಲು ಸಾಲುಗಳಲ್ಲಿ ಹರಡಬೇಕು.
ಇದು ಮುಖ್ಯವಾಗಿ ಮಳೆ ಆಶ್ರಿತ ಬೆಳೆಯಾಗಿರುವುದರಿಂದ ಹೊಲದ ಸಾಕಷ್ಟು ತೇವಾಂಶ ಇದ್ದಾಗ ಮಾತ್ರ ಬಿತ್ತನೆ ಮಾಡಬೇಕು. ನೀರಾವರಿ ಸೌಕರ್ಯ ಇರೋ ಸೌಕರ್ಯ ಇರೋರು ನಾಟಿ ಮಾಡಿದ ನಂತರ ಭೂಮಿ ಭೂಮಿಯ ತೇವಾಂಶವನ್ನು ನೋಡಿಕೊಂಡು ಎಂಟರಿಂದ ಹತ್ತು ಮಿಲಿಮೀಟರ್ನಷ್ಟು ನೀರನ್ನು ಕೊಡಬಹುದು. ಹೆಚ್ಚುವರಿ ತೇವಾಂಶವು ಬೀಜಗಳು ಕೊಳೆಯೋಕ್ಕೆ ಕಾರಣ ಆಗುತ್ತೆ. ಆದ್ದರಿಂದ ನಾಟಿ ಮಾಡುವಾಗ ಮಣ್ಣಿನ ತೇವಾಂಶವನ್ನು ಅತ್ಯುತ್ತಮವಾಗಿ ಕಾಪಾಡಿಕೊಳ್ಳಿ. ನಾಟಿ ಮಾಡುವ ಸಮಯದಲ್ಲಿ ನಾಲ್ಕು ಚೀಲ ಅಂದರೆ ಐವತ್ತು ಕೆ ಜಿ ಕೆಪಾಸಿಟಿ ಇರೋ ನಾಲ್ಕು ಚೀಲ ಡಿ ಎ ಪಿ, ನಾಲ್ಕು ಚೀಲ ಎಸ್ ಒ ಪಿ ಮತ್ತು ಒಂದೂವರೆ ಚೀಲ ಯೂರಿಯಾನ ಮೂಲ ಪ್ರಮಾಣದಲ್ಲಿ ಹಾಕಿ. ನಲವತ್ತೈದರಿಂದ ಐವತ್ತು ದಿನಗಳ ನಂತರ ಎರಡು ಚೀಲ ಯೂರಿಯಾ ಮತ್ತು ನಾಟಿ ಮಾಡಿದ ಅರವತ್ತು ದಿನಗಳ ನಂತರ ಒಂದು ಚೀಲ ಯೂರಿಯಾನ ಹಾಕಿ. ನಾಟಿ ಮಾಡುವಾಗ ಯೂರಿಯಾವನ್ನು ಹಾಕುವುದನ್ನು ತಪ್ಪಿಸಿ, ಏಕೆಂದರೆ ಅದು ಬೀಜಗಳು ಕೊಳೆಯಲು ಮತ್ತು ಚಿಗುರುಗಳಿಗೆ ಹಾನಿ ಉಂಟು ಮಾಡೋಕ್ಕೆ ಕಾರಣವಾಗುತ್ತೆ. ಆದ್ದರಿಂದ ಅದರ ಬದಲಿಗೆ ನಾಟಿ ಮಾಡುವಾಗ ಮೂರು ಚೀಲ ಕ್ಯಾಲ್ಶಿಯಂ ಅಮೋನಿಯಂ ನೈಟ್ರೇಟನ್ನು ಬಳಸಬಹುದು. ದಕ್ಷಿಣ ಭಾರತದಲ್ಲಿ ಆಲೂಗೆಡ್ಡೆ ಬೆಳೆಗೆ ಆರಂಭಿಕ ಅಂಬ ಅಂಗಮಾರಿ ರೋಗ, ತಡವಾಗಿ ಬರುವ ಅಂಗಮಾರಿ ರೋಗ, ಕಪ್ಪು ಚುಕ್ಕೆ, ಹುರುಪು ಕಪ್ಪು, ಪೊರೆ ಮತ್ತು ವೈರಸ್ ಅಂದರೆ ಕಂಟಿ ರೋಗ ಈ ಬೆಳೆಯನ್ನು ವಿವಿಧ ಹಂತಗಳಲ್ಲಿ ಹಾಳು ಮಾಡುತ್ತೆ. ಇತ್ತೀಚೆಗೆ ರಾಸಾಯನಿಕಗಳು ಕೆಲಸ ಮಾಡ್ತಿಲ್ಲದೆ ಇರುವುದು ನಿಮಗೆಲ್ಲ ಕಂಡುಬಂದಿದೆ. ಜೊತೆಗೆ ಒಂದಕ್ಕೆ ನಾಲ್ಕರಷ್ಟು ಖರ್ಚು ಬರ್ತಾ ಇದೆ ಮತ್ತು ಹಲವಾರು ಬಾರಿ ಪರಿಣಾಮವಾಗದೆ ಬೆಳೆ ಲಾಸ್ ಆಗ್ತಿರುವುದನ್ನು ನೀವು ಕಂಡು ಕಂಡುಕೊಂಡಿದ್ದೀರಿ. ಅದಲ್ಲದೆ ಇಳುವರಿ ಬರುವ ಆಲೂಗೆಡ್ಡೆಯಲ್ಲಿ ವಿಷಭರಿತ ಆಲೂಗೆಡ್ಡೆಯಾಗಿದ್ದು ಮನುಷ್ಯನ ಆರೋಗ್ಯ ಕೂಡ ಹಾಳು ಮಾಡ್ತಾ ಇದೆ. ನಾವು ಸೋಲ್ ಆಫ್ ಕೃಷಿನಲ್ಲಿ ಹೇಳುವುದೇನೆಂದರೆ ಆಲೂಗೆಡ್ಡೆನ A M C, A C T ಮತ್ತು ಬೋರ್ಡೋ ಮಿಕ್ಸ್ಚರ್ಗಳ ಮೂರನ್ನು ಮಾತ್ರ ಉಪಯೋಗಿಸ್ಕೊಂಡು ಕಮ್ಮಿ ಖರ್ಚಿನಲ್ಲಿ ನಿಜವಾಗ್ಲೂ ಆಲೂಗೆಡ್ಡೆನ ಚೆನ್ನಾಗಿ ಬೆಳಿಬೋದು ಅಂತ ಹೇಳ್ತೀವಿ. ಆದ್ದರಿಂದ ಎಲ್ಲ ಆಲೂಗೆಡ್ಡೆ ರೋಗಗಳನ್ನು ನಿರ್ವಹಿಸಲು ಹತ್ತು ದಿನ ಮಧ್ಯದ ಅಂತರದಲ್ಲಿ ಪ್ರತಿ ಒಂದು ಲೀಟರ್ ನೀರಿಗೆ ಹತ್ತು M L A M C ಜೊತೆಗೆ ಐದು ಗ್ರಾಮ್ ಮೈಕ್ರೋನ್ಯೂಟ್ರಿಯೆಂಟನ್ನು ಬೆರೆಸಿ ಸಿಂಪಡಣೆ ಮಾಡಬೇಕು. ಜಡಿ ಮಳೆ ಹಿಡಿದ ಕಾಲದಲ್ಲಿ ಒಂದು ಎಕ್ಸ್ಟ್ರಾ ಸ್ಪ್ರೇ ಕೂಡ ಕೊಡಬೇಕಾಗುತ್ತೆ. ಎರಡು ಎ ಎಮ್ ಸಿ ಸ್ಪ್ರೇ ಮಧ್ಯದಲ್ಲಿ ಆರಂಭದಲ್ಲಿ ಒಂದು ಪರ್ಸೆಂಟ್ ಬೋರ್ಡೋ ಮತ್ತು ನಂತರದ ಹಂತದಲ್ಲಿ ಅರ್ಧ ಪರ್ಸೆಂಟ್ ಬೋರ್ಡೋ ಸ್ಪ್ರೇ ಮಾಡ್ತಾ ಬನ್ನಿ. A M spray A M C spray ಮತ್ತು ಬೋರ್ಡೋ ಸ್ಪ್ರೇ ನಡುವೆ ಐದರಿಂದ ಆರು ದಿನಗಳ ಅಂತರ ಮಾತ್ರ ಇಡೋದನ್ನು ಮರಿಬೇಡಿ. ಮತ್ತೆ ಹೇಳೋದೆಂದರೆ ನಿಮ್ಮ ಗಮನದಲ್ಲಿರಲಿ, ಆಲೂಗೆಡ್ಡೆನ A M C, A C T ಮತ್ತು ಬೋರ್ಡೋ ಸ್ಪ್ರೇನೊಂದಿಗೆ ಖಂಡಿತವಾಗಿ ಬೆಳೆಯಬಹುದು ಮತ್ತು ಯಾವುದೇ ಇತರ ರಾಸಾಯನಿಕಗಳನ್ನು ಖಂಡಿತ ಬಳಸಬೇಡಿ. ಏಕೆಂದರೆ ರಾಸಾಯನಿಕಗಳನ್ನು ಬಳಸುವುದರಿಂದ ಎ ಎಮ್ ಸಿಯಲ್ಲಿರೋ ಉಪಯುಕ್ತ ಸೂಕ್ಷ್ಮಜೀವಿಗಳು ಸತ್ತು ಹೋಗುತ್ತೆ. ಕೀಟಗಳ ನಿರ್ವಹಣೆಗಾಗಿ ಬೇವಿನ ಎಣ್ಣೆ ಮತ್ತು ಸೋಪ್ ಪುಡಿಯನ್ನು ಬಳಸಿ. ಇದಕ್ಕಾಗಿ ಒಂದು ಲೀಟ್ರ್ ಶುದ್ಧ ಬೇವಿನ ಎಣ್ಣೆಯಲ್ಲಿ ಇನ್ನೂರು ಗ್ರಾಂ ಸೋಪ್ ಪುಡಿಯನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಈ ಮಿಶ್ರಣದಲ್ಲಿ ಮೂರು ಎಮ್ ಎಲ್ ಒಂದು ಲೀಟ್ರಿಗೆ ಹಾಕಿ ಗಿಡಗಳಿಗೆ ಕೀಟಗಳು ಕಂಡಾಗ ಸ್ಪ್ರೇ ಮಾಡ್ತಾ ಬನ್ನಿ.
ಒಂದು ವೇಳೆ ಹತೋಟಿ ಕೈ ಮೀರಿದಾಗ ಮಾತ್ರ ಕೀಟ ಕೀಟನಾಶಕಗಳನ್ನ ನಮ್ಮ ಸಲಹೆ ಕೇಳಿ ಮಾತ್ರ ಉಪಯೋಗಿಸಿ. ಈ ಯಾವುದೇ ಕನ್ಸಲ್ಟೆಂಟ್ಗಳು, ಡೀಲರ್ಗಳು ಮತ್ತು ಫರ್ಜಿ ಡಾಕ್ಟ್ರುಗಳು ಅತಿಯಾಗಿ ಕೆಮಿಕಲ್ಸ್ ಮತ್ತು ಗೊಬ್ಬರಗಳನ್ನು ಶಿಫಾರಸು ಮಾಡ್ತಾ ಇರ್ತಾರೆ. ಅವರು ಇದರಿಂದ ಅವ್ರ ಲಾಭ ನೋಡ್ಕೋತಾರೆ ಹೊರತು ನಿಮಗೆ ಯಾವುದೇ ಥರದ ಉಪಯೋಗ ಆಗ್ತಾ ಇಲ್ಲ. ನೀವು ಅದನ್ನು ಅನುಭವಿಸ್ ಕೂಡ ಇದ್ದೀರಿ. ಹಾಗಾಗಿ ಈ ಕಡಿಮೆ ವೆಚ್ಚದ A M C ಪದ್ಧತಿಯನ್ನು ಆಲೂಗೆಡ್ಡೆ ರೈತರು ಬಳಸಿ ಲಾಭ ಪಡೀಬೇಕು. ವಿಷರಹಿತ ಆಲೂಗೆಡ್ಡೆಯನ್ನು ಪ್ರಜೆಗಳಿಗೆ ಕೊಡಿ ಅಂತ ಕೇಳ್ಕೊತೀವಿ. ನಿಮಗೂ ದೇವರು ಒಳ್ಳೇದು ಮಾಡ್ತಾನೆ. ನಿಮಗೆ ಯಾವುದೇ ಹೆಚ್ಚಿನ ಮಾಹಿತಿ ಅಗತ್ಯವಿದ್ದರೆ ದಯವಿಟ್ಟು ಸೋಲ್ ಆಫ್ ಕೃಷಿಯನ್ನು ಕಾಂಟ್ಯಾಕ್ಟ್ ಮಾಡಿ. ನಮ್ಮನ್ನು ಈ ಫೋನ್ ಮೂಲಕ ಕೂಡ ಸಂಪರ್ಕಿಸ್ಬೋದು. ನಮ್ಮ phone number nine four four nine eight one six two eight two. ಮತ್ತೊಮ್ಮೆ nine four four nine eight one six two eight two. ಧನ್ಯವಾದಗಳು.